ಹಾಯ್, ಎಲ್ರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ Tides ಬಗ್ಗೆ, ಸಮುದ್ರದ ಉಬ್ಬರವಿಳಿತ, ಇದರ ಮುಂದಿನ ಭಾಗ. ಸೊ ಅದು ಹೇಗಾಗ್ತಾ ಇತ್ತು ಅಂತ ಹೇಳಿದ್ದೆ. ಇವಾಗ ಬಂದಿತ್ತು ಅದರ ಗ್ರಾಫ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಈಗ ನಿಮಗೆ ಒಂದು ಪಿಕ್ಚರ್ ಕಾಣ್ತಾ ಇದೆ ನೋಡಿ. ಸೊ ಅದರಲ್ಲಿ ದಿನಕ್ಕೆ 2 ಬಾರಿ ನಮಗೆ ಉಬ್ಬರವಿಳಿತ ಆಗುತ್ತೆ, ಸರಿನಾ? ದಿನಕ್ಕೆ 2 ಬಾರಿ ಅಂದರೆ ಒಂದು ಸರಿ ಲೋ ಟೈಡ್ ಬಂತು ಅಂದರೆ ಒಂದು ಸರಿ ಹೈ ಟೈಡ್ ಬರುತ್ತೆ, ಮತ್ತೆ ಇನ್ನೊಂದು ಸಲ ಲೋ ಟೈಡ್ ಬಂತು ಅಂದರೆ ನೆಕ್ಸ್ಟ್ ಹೈ ಟೈಡ್ ಬರುತ್ತೆ, ಓಕೆನಾ? ಸೊ ಕನ್ಕರೆಂಟ್ಲಿ ಹೆಂಗಿರುತ್ತೆ ಅಂದರೆ ಒಂದು ಲೋ ಟೈಡ್ ಇದ್ದರೆ ನೆಕ್ಸ್ಟ್ ಹೈ ಟೈಡ್ ಬರಲೇಬೇಕು, ಹೈ ಟೈಡ್ ಇದ್ದರೆ ನೆಕ್ಸ್ಟು ಲೋ ಟೈಡ್ ಬರಲೇಬೇಕು, ಮತ್ತು ಲೋ ಟೈಡ್ ಬಂದರೆ ನೆಕ್ಸ್ಟ್ ಹೈ ಟೈಡ್ ಬರಲೇಬೇಕು, ಓಕೆನಾ? ಸೊ ಹಾಗಾಗಿ 2 ಲೋ ಟೈಡ್ ಬರುತ್ತೆ, 2 ಹೈ ಟೈಡ್ ಬರುತ್ತೆ. ಈಗ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸೊ ಒಂದು ಪಿಕ್ಚರ್ ಕಾಣ್ತಾ ಇದೆ. ಸೊ ಆ ಪಿಕ್ಚರಲ್ಲಿ ನಿಮಗೆ ಲೋ ಟೈಡ್ ಎಷ್ಟು ಗಂಟೆಗಪ್ಪ ಇದೆ ಅಂದರೆ 4 ಗಂಟೆ 53 ನಿಮಿಷಕ್ಕೆ ಲೋ ಟೈಡ್ ಇದೆ, ಹೌದಲ್ವಾ? ಸೊ ಅದಾದ ಮೇಲಿಂದ ಇನ್ನೊಂದು ಲೋ ಟೈಡ್ ಇದೆ 4 ಗಂಟೆ 1 ನಿಮಿಷ PM ಗೊಂದಿದೆ ಮತ್ತು AM ಗೊಂದಿದೆ, ಹೌದಲ್ವಾ? ಅದ್ರ ಪಕ್ಕದಲ್ಲಿ ನೋಡಿ ಹೈ ಟೈಡ್, ಹೈ ಟೈಡ್ ಬಂದುಬಿಟ್ಟು 8 ಗಂಟೆ 41 ನಿಮಿಷಕ್ಕಿದೆ. Then 11 ಗಂಟೆ 40 ಮಿನಿಟ್ಸ್, 11:40ಗೆ ಇನ್ನೊಂದು ಲೋ ಟೈಡ್ ಇದೆ, ಹೌದಲ್ವಾ? ಸೊ ಈ ಗ್ರಾಫ್ ಹೆಂಗೆ ಯೂಸ್ ಆಗುತ್ತಪ್ಪ ಅಂದರೆ, ಸೊ ಸಮುದ್ರದಲ್ಲಿ ಅಂದರೆ ಮೀನ್ಸ್ ಸಮುದ್ರದ ಅಲೆಗಳು ಸೊ ಫುಲ್ಲು ಡೌನ್ ಇರುತ್ತೆ, ಫುಲ್ಲು ಡೌನ್ ಇರುತ್ತೆ. ಅಲ್ಲಿ ಎಷ್ಟು ಫೀಟ್ ಅಂತಲೂ ಕೊಟ್ಟಿರ್ತಾನೆ, ಎಷ್ಟು ಫೀಟ್ ಡೌನ್ ಆಗ್ತಾ ಇದೆ, ಎಷ್ಟು ಒಂದು ಸರ್ಫೇಸ್ ಲೆವೆಲ್ ಇರುತ್ತಲ್ಲ, ಆ ಸರ್ಫೇಸ್ ಲೆವೆಲ್ಗೆ ಎಷ್ಟು ಡೌನ್ ಆಗುತ್ತೆ, ಎಷ್ಟು ಹೈ ಆಗುತ್ತೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಕೊಟ್ಟಿರ್ತಾನೆ, ಓಕೆನಾ? Then ಅದಾದ್ಮೇಲಿಂದ ಇದು ನಮಗೆ ಎಲ್ಲೆಲ್ಲಿ ಯೂಸ್ ಆಗುತ್ತಪ್ಪ ಅಂದರೆ, ಇದು ನಮಗೆ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದರೆ, ಸೊ ಸಮುದ್ರದ ಪಕ್ಕ ಯಾರಾದರೂ ಎಕ್ಸ್ಕವೇಷನ್ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಕೆಲಸ ನಡೀತಾ ಇತ್ತು ಅಂದರೆ, ಸೊ ಆ ಟೈಮಲ್ಲಿ ಅವರಿಗೆ ಯೂಸ್ ಆಗುತ್ತೆ. ಸೊ ನಾವು ಎಷ್ಟೇ ಆಳ ಗುಂಡಿ ತೋಡ್ತಾ ಹೋದ್ರೂ ಕೂಡ ಏನಾಗ್ತಾ ಹೋಗುತ್ತೆ ಅಂದರೆ ಅಲ್ಲಿಂದ ನೀರು ಬರ್ತಾ ಹೋಗುತ್ತೆ, ಹೌದಲ್ವಾ? ಸೊ ನೀರು ಬರ್ತಾ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈ ಲೋ ಟೈಡ್ ಇರೋ ಸಂದರ್ಭದಲ್ಲಿ ನಾವು ಸೊ ಎಕ್ಸ್ಕವೇಷನ್ ಮಾಡಿದಾಗ ನಿಮಗೆ ಅಲ್ಲಿ ವಾಟರ್ ಕಂಟೆಂಟು ಜಾಸ್ತಿ ಬರಲ್ಲ, ಆಲ್ಮೋಸ್ಟ್ ನಿಲ್ಲಾಗ್ಬಿಡುತ್ತೆ, ಓಕೆನಾ? Thank you.